ನೆಹರೂವಿನ ಹಿಂದೂ ವಿರೋಧಿ ನಡೆಗಳು, ಇಂದಿರೆ ಅವಧಿಯ ಹಿಂದೂಗಳ ಹತ್ಯಾಕಾಂಡ, ರಾಗಾನ ಎಲೆಕ್ಷನ್ ಹಿಂದೂಯಿಸಂ, ಸಿದ್ದುವಿನ ಹಿಂದೂ ಅವಹೇಳನ ಮಾತುಗಳು. ಅಪಪ, ಒಂದ ಎರಡ ಬರೆಯುತ್ತಿದ್ರೆ ಪಟ್ಟಿ ಪುಟಗಳನ್ನು ತುಂಬುತ್ತೆ. ಇದು ಕಾಂಗ್ರೆಸ್ಸಿಗರು ಹಿಂದೂ ದ್ವೇಷಿ ಅನ್ನೋದಕ್ಕೆ ಜೀವಂತ ಸಾಕ್ಷಿಗಳು. ಯಾವುದೇ ಕಾರಣ ಇಲ್ಲದೆ ತಪ್ಪೇ ಮಾಡದ ತಮ್ಮ ಪಾಡಿಗೆ ತಾವಿರುವ ಒಂದು ಬಹುಸಂಖ್ಯಾತ ಸಮುದಾಯವನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಿದೆ. ಅಲ್ಪಸಂಖ್ಯಾತರ ಮತ ಓಲೈಕೆಗಾಗಿ ಕೀಳು ಮಟ್ಟಕ್ಕೆ ಇಳಿದಿದೆ. ಹಾಗಿದ್ರೆ ಇತಿಹಾಸದಲ್ಲಿ ಅಚ್ಚಾಗಿ ಉಳಿದಿರುವ ಆ ಘಟನೆಗಳು ಯಾವುವು ಗೊತ್ತಾ? ಇಲ್ಲಿ ನೋಡಿ. ನೆಹರು ತಪ್ಪಾಗಿ ಹಿಂದೂ ಆಗಿ ಹುಟ್ಟಿದವರು. ಈ ಮಹಾಪುರುಷನನ್ನ ಕರೆಯುತ್ತಿದ್ದೇ ಹಾಗೆ, ತಪ್ಪಾಗಿ ಹಿಂದೂ ಆಗಿ ಜನಿಸಿದವರೆಂದು. ಯಾಕಂದ್ರೆ ನೆಹರು ಮಾಡಿದ ಕೆಲಸಗಳು ಅಂಥವು. ಒಮ್ಮೆ ಸೌದಿ ದೊರೆಯ ಭಾರತ ಭೇಟಿ ನಿಗದಿಯಾಗಿತ್ತು. ಆಗ ಪ್ರಧಾನಿಯಾಗಿದ್ದ ನೆಹರು ಏನು ಮಾಡಿದ್ರು ಗೊತ್ತಾ? ಆ ಸೌದಿ ದೊರೆ ಹೋಗುವ ದಾರಿಯಲ್ಲಿ ಎಲ್ಲ ಹಿಂದೂ ದೇಗುಲ ಮತ್ತು ಮೂರ್ತಿಗಳನ್ನ ಮುಚ್ಚುವಂತೆ ಹೇಳಿದ್ರು. ಅಷ್ಟೇ ಅಲ್ಲ, ಗುಜರಾತಿನ ಸೋಮನಾಥ ದೇವಾಲಯದ ಆಹ್ವಾನವನ್ನು ತಳ್ಳಿ ಹಾಕಿದ್ರು ಈ ವ್ಯಕ್ತಿ. ಗೋ ಸೇವಕರನ್ನ ಕೊಲ್ಲಿಸಿದ್ದ ಇಂದಿರೆ. 1966ರಂದು ಅಲ್ಲಿ ಸುಮಾರು 10,000 ಮಂದಿ ಹಿಂದೂಗಳು, ಸಂತರು ಗೋಹತ್ಯೆಯನ್ನ ನಿಷೇಧಿಸುವಂತೆ ಕೇಳಿ ಸೇರಿದ್ರು. ಆದರೆ ಇದಕ್ಕೆ ಒಪ್ಪದ ಇಂದಿರೆ ಸರ್ಕಾರ ಬೃಹತ್ತಾಗಿ ಮುನ್ನುಗ್ಗುತ್ತಿದ್ದ ಸಮೂಹವನ್ನ ತಡೆಯಲು ಫೈರಿಂಗ್ ಆರ್ಡರ್ ನೀಡಿದ್ರು. ಇದರಿಂದ 250 ಸಂತರು ಸೇರಿದಂತೆ 375 ಜನ ಬೀದಿಯಲ್ಲಿ ಉಸಿರು ಚೆಲ್ಲಿದ್ರು. ಆದರೆ ಅನಧಿಕೃತ ಮಾಹಿತಿ ಪ್ರಕಾರ ಈ ಸಾವುಗಳ ಸಂಖ್ಯೆ 5,000 ಮಂದಿ ಎಂಬುದಾಗಿತ್ತು. ಎಲೆಕ್ಷನ್ ಹಿಂದೂ ಪಪ್ಪು. ಕಾಂಗ್ರೆಸ್ ಯುವರಾಜ ಪಪ್ಪು ಮತ್ತು ಆತನ ತಂಗಿ ಪಿಂಕಿ ಎಲೆಕ್ಷನ್ ಹಿಂದೂಗಳೆಂಬುದು ಎಲ್ಲರಿಗೂ ತಿಳಿದಿರುವ ಸತ್ಯ. ಬಾಕಿ ಅವಧಿಯಲ್ಲಿ ತಮಗೂ ಹಿಂದೂಗೂ ಸಂಬಂಧವೇ ಇಲ್ಲದಂತೆ ಇದ್ದ ಇವರು ಚುನಾವಣೆ ಹತ್ತಿರವಾದಾಗ ಹಣೆಯ ಮೇಲೆ ವಿಭೂತಿ ಗಂಧ ಬಳಿದು ಬರೋದು ಇವರ ಚಾಳಿಯಾಗಿ ಬಿಟ್ಟಿದೆ. ಹಿಂದೂ ಎಂದರೆ ಉರಿದೇಳುವ ಸಿದ್ದು. ಹಿಂದೂ ಮತ್ತವರ ಸಂಪ್ರದಾಯಗಳ ಅವಹೇಳನ ಮಾಡೋದು ಸಿದ್ದುವಿನ ಆಲ್ ಟೈಮ್ ಡ್ಯೂಟಿಯಾಗಿ ಬಿಟ್ಟಿದೆ. ತಪ್ಪೆಂದರೂ ಬೇಕೆಂದಲೇ ಮಾಂಸ ಸೇವಿಸಿ ದೇಗುಲದೊಳಗೆ ಹೋಗೋದು, ಹಿಂದೂ ಚಿಹ್ನೆ ಸಂಪ್ರದಾಯಗಳನ್ನ ಕೀಳಾಗಿ ಮಾತನಾಡೋದು, ಇದೇ ಕೆಲಸ ಸಿದ್ದು ಮಾಡಿದ್ದು. ಆದರೆ ಇದೇ ರೀತಿ ಬೇರಾವ ಸಮುದಾಯಗಳ ಬಗ್ಗೆ ತೋರಲು ಸಿದ್ದು ತಯಾರಿಲ್ಲ. ಇದು ಈ ಕಾಂಗ್ರೆಸ್ಸಿಗರ ನಿಜ ಬಣ್ಣ. ಇದು ಕೇವಲ ಮುಖ್ಯ ಉದಾಹರಣೆಗಳಷ್ಟೇ. ಆದರೆ ಇದೆಲ್ಲ ನೋಡಿದ ಮೇಲೆ ನಮ್ಮಂತೆ ನಿಮಗೂ ಪ್ರಶ್ನೆ ಮೂಡಿದೆ ಅನಿಸುತ್ತೆ. ಅಲ್ಲ, ಈ ಕಾಂಗ್ರೆಸ್ಸಿಗರಿಗೆ ಹಿಂದೂಗಳು ಎಂದರೆ ಯಾಕಿಷ್ಟು ದ್ವೇಷ ಅಂತ. ಹೌದಲ್ವೇ? ಹೌದು ಅನಿಸಿದ್ರೆ ಇದು ಆ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರ ಕದ ತಟ್ಟೋವರೆಗೂ ಶೇರ್ ಮಾಡಿ.